ಬೆಳಗ್ಗೆ ಹತ್ತುವರೆಗೆ ಕರ್ನಾಟಕದ ಬಿಜೆಪಿಗೆ, ಮತ್ತೆ ನಾನು ಕರ್ನಾಟಕ ಬಿಜೆಪಿ ಆಫೀಸ್ಗೂ ಮಂಗಳವಾರ ಕೊರಿಯರ್ ಮಾಡ್ತಾ ಇದ್ದೀನಿ. ನೀವು ಅಂದಿರೋ ನಿಮ್ಮ accidental M L A report ಕಾರ್ಡ್ನ ಕಳಿಸ್ತಾ ಇದ್ದೀನಿ. ಕರ್ನಾಟಕ ಬಿಜೆಪಿ ಅವರೇ, ನಿಮ್ಮ ರೆಗ್ಯುಲರ್ ಎಂ ಪಿಗಳು ಏನು ಕಡ್ದು ಕಟ್ಟೆ ಹಾಕಿದಾರೋ ದಯವಿಟ್ಟು ಮಂಗಳವಾರ ರಿಪೋರ್ಟ್ ಕಾರ್ಡ್ ಇರಕ್ಕೆ ಹೇಳಿ. ಕರ್ನಾಟಕದ ರಾಜಕಾರಣದ ಸಭ್ಯ ರಾಜಕಾರಣಿ ಪ್ರಹ್ಲಾದ್ ಜೋಶಿ ಸಾಹೇಬರು ಅವ್ರ ರಿಪೋರ್ಟ್ ಕಾರ್ಡ್ನ ಪಬ್ಲಿಷ್ ಮಾಡಬೇಕು ಅಂತ ವಿನಂತಿಸ್ತೇನೆ. ಅದೇ ರೀತಿ ಪಿ ಸಿ ಮೋಹನ್ ಅಣ್ಣವರು ಅವ್ರ ರಿಪೋರ್ಟ್ ಕಾರ್ಡ್ನ ಪಬ್ಲಿಷ್ ಮಾಡಬೇಕು ಅಂತ ವಿನಂತಿಸ್ತೇನೆ. ತೇಜಸ್ವಿ ಸೂರ್ಯ ಅವರು ಅವ್ರ ರಿಪೋರ್ಟ್ ಕಾರ್ಡ್ನ ಪಬ್ಲಿಷ್ ಮಾಡಬೇಕು ಅಂತ ವಿನಂತಿಸ್ತೇನೆ. ಪರವಾಗಿಲ್ಲ, ನೀವೇನ್ ಮಾಡಿದ್ರೆ ಅದು ಹೇಳಿ ಸರ್ ಜನರ ಹತ್ರ. ಅಕಸ್ಮಾತ್ ಖಾಲಿ ಪೇಜ್ ಇದ್ರು ಅಟ್ಲೀಸ್ಟ್ ಆ ಖಾಲಿ ಪೇಜ್ ಆದ್ರೂ ತಂದಿಡಿ, ಜನಕ್ಕೆ ಗೊತ್ತಾಗ್ಬೇಕು. ನೋಡಿ, ಕರ್ನಾಟಕದ ಪ್ರಬುದ್ಧ ಮತದಾರರು ರಾಜಕಾರಣನ ಪಕ್ಕ ಇಟ್ಟು ಯೋಚನೆ ಮಾಡಿ. ನೀವು ಓಟ್ ಹಾಕಿ ಗೆಲ್ಸಿರೋ ಎಂ ಪಿ ನಿಮಗೇನ್ ಮಾಡಿದ್ದಾರೆ ಅಂತ ಪ್ರಶ್ನೆ ಕೇಳಿ. ಕರ್ನಾಟಕದ ಬಿಜೆಪಿನ, ಕರ್ನಾಟಕದ ಬಿಜೆಪಿ ಎಂ ಪಿಗಳನ್ನ ಪ್ರಶ್ನೆ ಮಾಡೋ ತಾಕತ್ತು ನನಗಿದೆ. ಓಟ್ ಹಾಕಿ ಗೆಲ್ಸಿರೋ ತಮಗೂ ಆ ಇದು ಬರಬೇಕು ಅನ್ನೋದು ನನ್ನ ಬಯಕೆ. ನಾನು ಎಲ್ಲ ಕರ್ನಾಟಕ ಬಿಜೆಪಿಯವರೇ, ಮಂಗಳವಾರ ಬೆಳಗ್ಗೆ ನಾನು ಯಾಕೆ ಮಂಗಳವಾರಗೂ ಟೈಮ್ ಕೊಡ್ತಾ ಇದ್ದೀನಿ ಅಂದರೆ, ಅವರು ಒಂದು ಮೂರು ದಿನ ಪ್ರಿಪೇರ್ ಆಗಬೇಕಲ್ಲ. ಅವ್ರ ಪೇಡ್ ಆರ್ಟಿಸ್ಟ್ಗಳಿಗೆ, ಗಾನಾ ಬಜಾನ ಟೀಮ್ಗೆ, ಸ್ವಲ್ಪ ಅವರು ಮತ್ತೆ ಪೇಡ್ ಕಾಮೆಂಟ್ಗಳಿಗೆ ಸ್ವಲ್ಪ ಪ್ರಿಪ್ರೇಷನ್ ಆಗಬೇಕಲ್ಲ. ಮಂಗಳವಾರ ಬೆಳಗ್ಗೆ ಕರ್ನಾಟಕದ ಆತ್ಮವಿಶ್ವಾಸದ M L A Pradeep Eshwar report ಕಾರ್ಡ್ನ, ಸರ್ ಆ ರಿಪೋರ್ಟ್ ಕಾರ್ಡ್ ಬ್ಯಾಗ್ಗಳಲ್ಲಿ ತರೋದು ನಾನು ತಂದು ನಿಮ್ ನಿಮ್ಗೊಬ್ಬೊಬ್ರಿಗೆ ಒಂದೊಂದು ಸೆಟ್ ಕೊಡ್ತೀನಿ. ಆನ್ ಪೇಪರ್, ವಿಲೇಜ್ ನೇಮ್, ಅರ್ಜಿಗಳ ಹೆಸರು. ನನಗೆ ದಮ್ಮಿದೆ, ನಾನು ಒಳ್ಳೇದು ಮಾಡಿದ್ದೀನಿ ಅಂತ. ಎಲ್ರಿಗೂ ಒಳ್ಳೇದಾಗ್ಲಿ. Karnataka B J P, if you think you are bad, I am your dad. ಮಂಗಳವಾರ ದಯವಿಟ್ಟು ನಾನು ರಿಪೋರ್ಟ್ ಕಾರ್ಡ್ ತಗೊಂಡ್ ಬರ್ತಾ ಇದ್ದೀನಿ. Thank you sir.